ನಮಸ್ಕಾರ ಸ್ನೇಹಿತರೆ, ಬೆಳಿಗ್ಗೆ ಭಾರತ ತಂಡದಲ್ಲಿ ದೊಡ್ಡ ಬದಲಾವಣೆ, ಮೂವರು ಸ್ಟಾರ್ ಆಟಗಾರರು ತಂಡಕ್ಕೆ ಎಂಟ್ರಿ. ಇನ್ನು ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಎರಡನೆಯ T20 ಪಂದ್ಯ ಮೆಲ್ಬೋರ್ನ್ ಅಂಗಳದಲ್ಲಿ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ಇಲ್ಲಿ ಭಾರತ ತಂಡದಲ್ಲಿ ಪ್ಲೇಯಿಂಗ್ 11 ಯಾವ ಥರ ಇರಲಿದೆ, ಹೆಡ್ ಟು ಹೆಡ್ ರೆಕಾರ್ಡ್ ಹೇಗಿದೆ, ಬಟ್ MCGಯ ರೆಕಾರ್ಡ್ ಯಾವ ಥರ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೊದಲ T20 ಪಂದ್ಯ ಮಳೆಯಿಂದ ರದ್ದಾಗಿತ್ತು. ಬಟ್ ಸೆಕೆಂಡ್ T20 ಪಂದ್ಯ ಇಂದು ಮಧ್ಯಾಹ್ನ 12:30ಕ್ಕೆ ನಿಮಗೆ ಆರಂಭವಾಗ್ತಿದೆ. ಮೊದಲಿಗೆ ನಾವು MCGಯ ಬಗ್ಗೆ ಇಲ್ಲಿ ನೋಡ್ತಾ ಹೋದ್ರೆ, ಈ ಒಂದು ಸ್ಟೇಡಿಯಂ ಏನಪ್ಪಾ ಅಂದ್ರೆ ಈಗ ಜಗತ್ತಿನ ಅತಿ ಪಾಪ್ಯುಲರ್ ಸ್ಟೇಡಿಯಂನಲ್ಲಿ ಇದು ಕೂಡ ಒಂದು ಐಕಾನಿಕ್ ಸ್ಟೇಡಿಯಂ ಅಂತಾನೆ ಇದು ಖ್ಯಾತಿಯಾಗಿದೆ. ಇಲ್ಲಿ 1 ಲಕ್ಷಕ್ಕಿಂತ ಅಧಿಕ ಜನಗಳು ಸೇರುವಂತಹ ಕೆಪಾಸಿಟಿಯನ್ನು ಕೂಡ ಇಲ್ಲಿ ಹೊಂದಿದೆ. ಹೀಗಾಗಿ ಗ್ರೇಟೆಸ್ಟ್ ಕ್ರಿಕೆಟ್ ಮೊಮೆಂಟ್ಸ್ ಕೂಡ ಈ ಒಂದು ಗ್ರೌಂಡ್ ಅಲ್ಲಿ ಆಗಿರೋದ್ರಿಂದ ವರ್ಲ್ಡ್ ಕಪ್ ಫೈನಲ್ ಆಗಲಿ, ಇನ್ನು ಬಾಕ್ಸಿಂಗ್ ಡೇ ಟೆಸ್ಟ್ ಆಗಲಿ, ಇನ್ನು ಅದೇ ತರ ಇಲ್ಲಿ ಸುಮಾರು ಪಂದ್ಯಗಳು ಕೂಡ ನೀವು ನೋಡಿರ್ಬೋದು. ಇಲ್ಲಿ ಈ ಒಂದು ಗ್ರೌಂಡ್ ಏನಪ್ಪಾ ಅಂದ್ರೆ ಜಗತ್ತಿನ ಅತಿ ದೊಡ್ಡ ಗ್ರೌಂಡ್ಗಳಲ್ಲಿ ಒಂದಾಗಿದೆ. ಇಲ್ಲಿ ಸ್ಟೇಟ್ ನೀವು ಬೌಂಡ್ರೀಸ್ ನೋಡ್ತಾ ಹೋದ್ರೆ 73 ಮೀಟರ್ ಇದೆ. ಹೀಗಾಗಿ 86 ಮೀಟರ್ ಏನಪ್ಪಾ ಅಂದ್ರೆ ಈಗ ಕ್ಲೋಸೆಸ್ಟ್ ಅಂತಾನೆ ಇಲ್ಲಿ ಹೇಳ್ಬೋದು. ಬಟ್ ಈ ಒಂದು ಗ್ರೌಂಡ್ ಅಲ್ಲಿ ಬ್ಯಾಟ್ಸ್ಮನ್ ಆಗಲಿ ಇನ್ನು ಬೌಲರ್ಸ್ ಕೂಡ ಒಂದು ಕಷ್ಟ. ಹೀಗಾಗಿ ಇಲ್ಲಿ ಈ ಒಂದು ವೆನ್ಯೂ ಅಲ್ಲಿ T20 games ಅಂದ್ರೆ ಬಿಗ್ ಬ್ಯಾಶ್ ಕೂಡ ಇಲ್ಲಿ ನಡೆದಿತ್ತು. ಹೀಗಾಗಿ ಈ ಒಂದು ಎಲೆಕ್ಟ್ರಿಕ್ ಅಟ್ಮಾಸ್ಫಿಯರ್ ಇರೋದ್ರಿಂದ ಈ ಒಂದು ಗ್ರೌಂಡ್ ಅಲ್ಲಿ ನೀವು ಸಿಕ್ಸ್ ಅನ್ನು ಹೊಡಿಬೇಕಂದ್ರೆ ನಿಮ್ಮ ಹತ್ರ ಪವರ್ ಹಿಟ್ಟಿಂಗ್ ಇರಬೇಕು. ಹೀಗಾಗಿ ಇದು ಬಾಲಿಂಗ್ಗೆ ಹೆಲ್ಪ್ ಇರುವಂತಹ ಪಿಚ್ ಆಗಿದೆ. ಬಟ್ ಈ ಒಂದು ಪಿಚ್ ನಲ್ಲಿ ಏನಪ್ಪಾ ಅಂದ್ರೆ ಇದೀಗ ಪಿಚ್ ಹಿಟ್ಟರ್ಗಳು ಇಲ್ಲಿ ಪ್ರಮುಖ ಪಾತ್ರವನ್ನು ಕೂಡ ವಹಿಸ್ತಾರೆ. ಇನ್ನು MCGಯ ಗ್ರೌಂಡ್ ಅಲ್ಲಿ ನೀವು ಸಿಕ್ಸ್ ಅನ್ನು ಹೊಡಿಬೇಕಂದ್ರೆ ಇಲ್ಲಿ ನಿಮ್ಮ ಹತ್ರ ಸ್ಕಿಲ್ ಜೊತೆಗೆ ಸ್ಟ್ರಾಟಜಿ ಕೂಡ ಇರಬೇಕು. ಇಲ್ಲಾಂದ್ರೆ ಔಟ್ ಆಗುವ ಸಾಧ್ಯತೆಯನ್ನು ಕೂಡ ಇದೆ ಅಂತ ಇಲ್ಲಿ. ಇನ್ನು ಈ ಒಂದು ಮೆಲ್ಬೋರ್ನ್ ಕ್ರಿಕೆಟ್ ಪಿಚ್ ನೋಡ್ತಾ ಹೋದ್ರೆ ನೀವು ಇಲ್ಲಿ ನೋಡ್ಬೋದು, ಇದು ಪಿಚ್ ಬ್ಯಾಟ್ ಮತ್ತು ಚೆಂಡಿನ ನಡುವೆ ಒಂಥರ ಬ್ಯಾಲೆನ್ಸ್ಡ್ ಕಂಟೆಸ್ಟ್ ಅನ್ನ ಪ್ರೊವೈಡ್ ಮಾಡುತ್ತೆ. ಜೊತೆಗೆ ಇಲ್ಲಿ ಈ ಒಂದು ಪಿಚ್ ನಲ್ಲಿ ಫಾಸ್ಟ್ ಬೌಲರ್ಸ್ಗೆ ಹೆಲ್ಪ್ ಇರೋದ್ರಿಂದ ಇನ್ನಿಂಗ್ಸ್ ಆರಂಭದಲ್ಲಿ ಫಾಸ್ಟ್ ಬೌಲರ್ಸ್ಗಳು ಒಂಥರ ಹಾರ್ಡ್ ಸರ್ಫೇಸ್ ಜೊತೆಗೆ ಈಗ ಎಕ್ಸ್ಟ್ರಾ ಬೌನ್ಸ್ ಅನ್ನು ಕೂಡ ಇಲ್ಲಿ ಮಾಡಬಲ್ಲರು. ಹೀಗಾಗಿ ಕೆಲವು ಓವರ್ ಬ್ಯಾಟ್ಸ್ಮನ್ಗಳಿಗೆ ಇದು ಚಾಲೆಂಜಿಂಗ್ ಆಗಿರುತ್ತೆ, ಅಂದ್ರೆ ಕಷ್ಟ ಆಗಲ್ಲ. ಇನ್ನು ಅದೇ ತರ ಇಲ್ಲಿ ಒಮ್ಮೆ ಸೆಟ್ ಆದರೆ ಬ್ಯಾಟ್ಸ್ಮನ್ಗಳು ಇಲ್ಲಿ ಒಳ್ಳೆಯ ಸ್ಟ್ರೋಕ್ ಜೊತೆಗೆ ಬೌನ್ಸ್ ಅನ್ನು ಕೂಡ ಎಂಜಾಯ್ ಮಾಡಬಹುದು. ಹೀಗಾಗಿ ಇಲ್ಲಿ ಸ್ಟ್ರೋಕ್ ಪ್ಲೇ ಜೊತೆಗೆ ವಾಸ್ಟ್ ಔಟ್ಫೀಲ್ಡ್ ಇರೋದ್ರಿಂದ ಸ್ಟ್ರೋಕ್ ಪ್ಲೇ ಮಾಡೋಕ್ಕೆ ಬ್ಯಾಟ್ಸ್ಮನ್ಗಳು ಕೂಡ ಇಲ್ಲಿ ಕಾತರದಿಂದ ಕಾಯ್ತಾ ಇರ್ತಾರೆ. ಹೀಗಾಗಿ ಸ್ಪಿನ್ನರ್ಸ್ ಗಳಿಗೆ ಸ್ವಲ್ಪ ಈ ಒಂದು ಪಿಚ್ ಇಲ್ಲಿ ಹೆಲ್ಪ್ ಇದೆ. ಹೀಗಾಗಿ ಅವರು ಕೂಡ ಒಂಥರ ಅಕ್ಯುರಸಿ ಮತ್ತು ವೇರಿಯೇಷನ್ಸ್ ಅನ್ನ ತಂದ್ರು ಅಂದ್ರೆ ಇಲ್ಲಿ ಈ ಒಂದು ಪಿಚ್ ಮೇಲೆ ಎಫೆಕ್ಟಿವ್ ಆಗ್ಬೋದು. ಇದ್ರ ಜೊತೆಗೆ ಫಸ್ಟ್ ಇನ್ನಿಂಗ್ಸ್ ಎವರೇಜ್ ಸ್ಕೋರ್ ಈ ಒಂದು ಪಿಚ್ ಮೇಲೆ ನೋಡ್ತಾ ಹೋದ್ರೆ 141ರಿಂದ 144 ಈ ಒಂದು ಪಿಚ್ ನ ಫಸ್ಟ್ ಇನ್ನಿಂಗ್ಸ್ ಎವರೇಜ್ ಸ್ಕೋರ್ ಆಗಿದೆ. ಇಲ್ಲಿ ಬ್ಯಾಟ್ಸ್ಮನ್ ಏನಪ್ಪಾ ಅಂದ್ರೆ ಟೈಮಿಂಗ್ ಜೊತೆ ಪ್ಲೇಸ್ಮೆಂಟ್ ಮೇಲೆ ವರ್ಕ್ ಮಾಡ್ತು ಅಂದ್ರೆ ಈ ಒಂದು ಪಿಚ್ ಅಲ್ಲಿ ಒಂದು ಸ್ಕೋರ್ ಅನ್ನ ನಾವು ನೋಡಬಹುದು. MCG key start ಮತ್ತು ರೆಕಾರ್ಡ್ಸ್ ಕಡೆ ನೋಡ್ತಾ ಹೋದ್ರೆ ಈ ಒಂದು ಮೆಲ್ಬೋರ್ನ್ ಕ್ರಿಕೆಟ್ ಅಲ್ಲಿ ಒಟ್ಟಾರೆಯಾಗಿ 19 ಅಂತಾರಾಷ್ಟ್ರೀಯ T20 ಪಂದ್ಯ ನಡೆದಿದೆ. ಈ ಒಂದು ಪಂದ್ಯದಲ್ಲಿ ಏನಪ್ಪಾ ಅಂದ್ರೆ ಈಗ ಸೆಕೆಂಡ್ ಬ್ಯಾಟಿಂಗ್ ಆಡಿದ ತಂಡಗಳು 11 ಬಾರಿ ಗೆದ್ದರೆ 7 ಬಾರಿ ವಿಕ್ಟರಿ ಗಳಿಸಿದ್ದು ಫಸ್ಟ್ ಬ್ಯಾಟಿಂಗ್. ಹೀಗಾಗಿ ಇಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಮಾಡೋಕೆ ಎಲ್ಲಾ ತಂಡಗಳು ಕೂಡ ಎಂಜಾಯ್ ಮಾಡ್ತಾರೆ. ಇದು ಒಂಥರ ಚೇಸಿಂಗ್ ಪಿಚ್ ಆಗಿದೆ ಅಂತ ಇಲ್ಲಿ ಹೇಳ್ಬೋದು. ಈ ಒಂದು ಗೇಮ್ ಅಲ್ಲಿ ನೀವು ಹೈಯೆಸ್ಟ್ ಸ್ಕೋರ್ ನೋಡ್ತಾ ಹೋದ್ರೆ 186 ಫಾರ್ 5 ಆಗಿದೆ. ಇಂಡಿಯಾ ಅಗೇನ್ಸ್ಟ್ ಜಿಂಬಾಬ್ವೆ ತಂಡದ ವಿರುದ್ಧ ಭಾರತ ತಂಡ ಈ ಒಂದು ಪಿಚ್ ಹೊಡೆದಿತ್ತು. ಲೋಯೆಸ್ಟ್ ಸ್ಕೋರ್ 74 ಆಗಿದೆ. ಅದು ಆಸ್ಟ್ರೇಲಿಯಾ ವಿರುದ್ಧ ಭಾರತ ಹೊಡೆದದ್ದು. ಬಟ್ ಹೀಗಾಗಿ ಫಸ್ಟ್ ಎವರೇಜ್ ಸ್ಕೋರ್ ಅಂತೂ ಇಲ್ಲಿ 141 to 144 ಆಗಿದೆ. ಇವತ್ತಿನ ಪಂದ್ಯಕ್ಕೆ ಭಾರತ ಪ್ಲೇಯಿಂಗ್ 11 ನೋಡ್ತಾ ಹೋಯಿತು ಅಂದ್ರೆ ಶುಭ್ಮನ್ ಗಿಲ್ ಮತ್ತು Abhishek sharma ಅವರು ಇನ್ನಿಂಗ್ಸ್ ಆರಂಭಿಸಿದರೆ ನಂಬರ್ 3 ನಾಯಕ ಸೂರ್ಯಕುಮಾರ್ ಯಾದವ್, ನಂಬರ್ 4 ತಿಲಕ್ ವರ್ಮಾ ಇದ್ರೆ ನಂಬರ್ 5 ಸಂಜು ಸ್ಯಾಮ್ಸನ್, ನಂಬರ್ 6 ಶಿವಮ್ ದುಬೆ, ನಂಬರ್ 8 ಅಕ್ಷರ್ ಪಟೇಲ್, ನಂಬರ್ 9 ವರುಣ್ ಚಕ್ರವರ್ತಿ ಇದ್ರೆ ನಂಬರ್ 10 ಹರ್ಷಿತ್ ರಾಣಾ, ನಂಬರ್ 11 ಕುಲ್ದೀಪ್ ಯಾದವ್, ನಂಬರ್ 12 ಅಲ್ಲಿ jaspreet bumrah ಅವರು ಇರ್ತಾ ಇದ್ದಾರೆ. ನಮ್ಮ ಪ್ಲೇಯಿಂಗ್ 11 ಏನಪ್ಪ ಅಂದ್ರೆ ಇದಾಗಿದೆ. ನಿಮ್ಮ ಪ್ರಕಾರ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಯಾವ ಥರ ಇರಬೇಕು ಇವತ್ತಿನ ಪಂದ್ಯಕ್ಕೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.